ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. Meshooಇಂದ ಮಕ್ಕಳಿಗೆ ಅಂತ ಕೆಲವೊಂದು ಡ್ರೆಸ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ವರ್ತಬಲ್ ಇದೆಯಾ ಮೀಶೋಯಿಂದ ನೋಡೋರು ಕೆಲವು ಕೆಲವೊಂದು ಈಗ ಏನಾಗ್ತಾ ಇದೆ ಅಂದರೆ ಮೀಶೋಯಿಂದ ನೀಟಾಗಿ ಬಟ್ಟೆ ಬರ್ತಾ ಇಲ್ಲ ಅಂತ ರಿಟರ್ನ್ ಹಾಕೋದು ಜಾಸ್ತಿ ಆಗಿದೆ. ಆ್ಯಂಡ್ ನಾನು ಕೂಡ ಮೀಶೋಯಿಂದ ಏನು ಅಷ್ಟೊಂದು ವರ್ತಿಲ್ಲ ಅಂತ ಹೇಳಿ ಯೂಸ್ ಮಾಡೋದು ಬಿಟ್ಬಿಟ್ಟಿದೆ. ಸೊ ಕಡಿಮೆ ರೇಟ್ಗೆ ಸಿಗ್ತಾ ಇದೆ, ನೋಡೋಣ, ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತ ಹೇಳಿ ಬುಕ್ ಮಾಡ್ಕೊಂಡಿದ್ದು. ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕಡಿಮೆ ರೇಟ್ಗೆ ಅಂದರೆ ಟೂ ಏಯ್ಟಿ ಟೂ ತರ್ಟಿ ರುಪೀಸ್ಗೆಲ್ಲ ಮಕ್ಕಳದು one eighty, one twenty, two eighty, two ತರ್ಟಿಗೆಲ್ಲನೂ ಸೇರಿಸಿ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ ಬಟ್ಟೆಗಳನ್ನ. ಈಗ ಸೆವೆನ್ ಫಿಫ್ಟಿ ರುಪೀಸ್ಗೆ ಇದು ಕೊಟ್ಟಿರೋದ್ರಿಂದ offer seven fifty sorry seventy percentage offer ಕೊಟ್ಟಿರೋದ್ರಿಂದ ಮಕ್ಕಳಿಗಂತೂ ಸೂಪರಾಗಿದೆ ಬಟ್ಟೆ. ನಾನು ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ. ಯಾಕೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಆಲ್ರೆಡಿ ಎಲ್ಲ ಬಟ್ಟೆದು ಮಗುದು ಒಂದೊಂದು ವೀಡಿಯೋ ಹಾಕ್ಬಿಟ್ಟಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡ್ಬೋದು. ಒಂದೊಂದು ಬಟ್ಟೆ ಕೂಡ ಕ್ಲಾತ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ವಿಡಿಯೋದಲ್ಲಿ ನೋಡಿದ್ದಕ್ಕಿಂತನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ತುಂಬ ವರ್ತ್ ಕೂಡ ಅನ್ನಿಸ್ತು ನನಗೆ. ನಮಗೆ ಒಂದೇ ದಿನ ಎಂಟು ಡ್ರೆಸ್ ಬಂತು. ಎಂಟು ಡ್ರೆಸ್ಸು ಕೂಡ ತುಂಬಾ ಚೆನ್ನಾಗಿದ್ವು. ನಾವು ಕಲರ್ ಕಲರ್ ಡಿಫ್ರೆಂಟ್ ಕ್ಲಾತಲ್ಲೇ ಮಾಡಿದ್ವಿ, ಡಿಫ್ರೆಂಟ್ ಡಿಫ್ರೆಂಟಾಗೇ ಇದ್ವು. ಸೊ ಇದು ಬಂದು two thirty rupees, two eighty rupees, eighteen rupees. ಮಗುಗೂ ತುಂಬ ಚೆನ್ನಾಗಿ ಹೋಗ್ತು. ಒನ್ ಡ್ರೆಸ್ ಮಾತ್ರ ಇದ್ರಲ್ಲಿ ನಾವು ರಿಟರ್ನ್ ಕಳ್ಸೋಣ ಅಂದ್ಕೊಂಡ್ವಿ. ಯಾಕೆಪ್ಪ ಅಂದರೆ ಅದು ಮಗುಕಿನ್ನ ದೊಡ್ಡದಾಗಿತ್ತು. ನಾವು ಸರ್ ನಾವು ಸ ಇದನ್ನು ಸೆಲೆಕ್ಟ್ ಮಾಡಿದ್ರೆ ಕೂಡ ಅದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಅದೊಂದನ್ನು ಬಿಟ್ಟು ಇನ್ನೆಲ್ಲ ಡ್ರೆಸ್ಸಸ್ನು ನಾವು ಇಟ್ಕೊಂಡ್ವಿ. ನನ್ನ ಮಗಳಿಗೂ ಕೂಡ ಅದರಲ್ಲಿ ಒಂದು ಡ್ರೆಸ್ ಬುಕ್ ಮಾಡ್ಕೊಂಡಿದ್ದು, ನನ್ನ ತಂಗಿ ಮಗಳಿಗೆ, ನನ್ನ ಮಗಳಿಗೆ. ಆ್ಯಂಡ್ ಅವಳಿಗಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಯಿತು. ಈ ಡ್ರೆಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಕಲರ್ ಮ್ಯಾಚಿಂಗ್ ಆಗಿರ್ಬೋದು, ಕ್ಲಾತ್ ಆಗಿರ್ಬೋದು, ಇದು ಪಾಲಿಸ್ಟರಲ್ಲಿ ಬಂದಿದೆ, ಮಸ್ತಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಡ್ರೆಸ್ಸು, ಈ ನಾವು ಹೋಗಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ತರ್ತೀವಲ್ವ, ಸೇಮ್ ಆ ಥರ ಬಂದಿದೆ. ಮೀಶೋ ವರ್ತಿಲ್ಲ ಅಂತ ಹೇಳಿ ಯಾರೆಲ್ಲ ರಿಟರ್ನ್ ಇದು ಮಾಡ್ತೀರಾ, ಸೊ ಅವರು ಈ ಟೈಮಲ್ಲಿ, ಈಗ ಈ ಹಬ್ಬಗಳ ಟೈಮಲ್ಲಿ ಏನು ಆಫರ್ ಬಿಟ್ಟಿದ್ದಾರೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸೊ ನಮ್ಮಂಥವರು ತುಂಬ ಜನ ಅಂದರೆ ಈಗ ಮಿಡಲ್ ಕ್ಲಾಸಲ್ಲಿರೋರು ಮೀಶೋನಷ್ಟೇ ಇದು ಮಾಡ್ತಾ ಇರೋದು. ಯಾಕೆ ಅಂದರೆ ನಮಗೆ ಕಡಿಮೆ ರೇಟಿಗೆ ಸಿಗುತ್ತೆ, ವರ್ತಬಲ್ ಇರುತ್ತೆ, ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, ಕ್ವಾಲಿಟೀಸ್ ಕೂಡ ಓಕೆ ಓಕೆ ಅನಿಸುತ್ತೆ ಅಂತ ಹೇಳಿ ನಾವು ನೋಡ್ತೀವಿ ಮೀಶೋನ. ಸೊ ಕೆಲವೊಂದು ಟೈಮು ಬೇಜಾರಾಗುತ್ತೆ ಮೀಶೋನ ಯೂಸ್ ಮಾಡ್ತಾ ಇರಬೇಕಾದ್ರೆ. ಯಾಕೆಪ್ಪ ಅಂದರೆ ಕ್ಲಾತ್ ಚೆನ್ನಾಗಿರೋದಿಲ್ಲ, ನಾವು ಅಂದ್ಕೊಂಡಿದ್ದಕ್ಕಿಂತ ವರ್ಸ್ಟಾಗಿ ಬಂದಿದೆ, ಇದನ್ನೆಲ್ಲ ಯೋಚನೆ ಮಾಡ್ತೀವಿ. ಒಂದೊಂದು ಸತಿ ವರ್ತಬಲ್ ಅಂತ ಕೂಡ ಅನಿಸೋದಿಲ್ಲ, ನಾವು ನೋಡ್ಕೊಂಡಿಲ್ಲ ಅಂದರೆ ಒಂದೊಂದು ಸತಿ ದುಡ್ಡು ಕೂಡ ವೇಸ್ಟ್ ಆಗುತ್ತೆ ಅಂತ ಕೂಡ ಯೋಚನೆ ಮಾಡ್ತೀವಿ. ಬಟ್ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಕ್ಲಾತ್ ಎಲ್ಲನೂ, ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ನನ್ನ ತಂಗಿ ಮಗಳಿಗೆ ತುಂಬ ಸೂಟ್ ಆಯಿತು. ಸೊ ಇದು ನನ್ನ ಮಗಳಿಗೆ ದೊಡ್ಡೋಳಿಗೆ ಬುಕ್ ಮಾಡ್ಕೊಂಡಿದ್ದು. ಇದು ಕೂಡ ಅಷ್ಟೇ ತ್ರೀ ಏಯ್ಟಿ ರುಪೀಸು. ಬಟ್ ಬಟ್ಟೆನೂ ಚೆನ್ನಾಗಿದೆ, ಪಾಲಿಸ್ಟರಲ್ಲಿ ಮಸ್ತ್ ಕಾಣಿಸುತ್ತೆ ಮಕ್ಕಳಿಗೆ. ಏನು ಹೇಳ್ತಾರೆ, ನಾವು ಈ ಅಂಗಡಿಗಳಲ್ಲಿ ಹೋಗಿ ಇದೇ ಬಟ್ಟೆನ ಕೇಳಿದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾರಿ ಮುನ್ನೂರು ಐನೂರು ಆರುನೂರು ಏಳ್ನೂರು. ಅದನ್ನು ನಾವು ಬಾರ್ಗ್ಯೂ ಮಾಡೋಕ್ಕೆ ಹೋದರೆ ಕೂಡ ನಮಗೆ ಸಿಗೋದು ಮತ್ತೇ ಅದು ಐನೂರು ರೂಪಾಯಿಗೇ. ಅಷ್ಟು ಕಡಿಮೆಗೇನು ಕೊಡೋದಿಲ್ಲ. ಬಟ್ ಓಕೆ ಓಕೆ ನಮಗೆ ಇರೋ ಕೂತಿರೋ ಜಾಗಕ್ಕೆ ಬಂದು ಇದಾಗುತ್ತೆ, ಕೊಡ್ತಾರೆ. ಆ್ಯಂಡ್ ನಮ್ಗೆ ಬೇಡ ಅಂದರೆ ಕೂಡ ರಿಟರ್ನ್ ಹಾಕ್ಬೋದು. ಅಂಗಡಿಗಳಲ್ಲಿ ಕೆಲವೊಂದು ಕಡೆ ರಿಟರ್ನ್ ತೊಗೊಳ್ಳೋದಿಲ್ಲ. ಸೊ ಕಂಫ್ ಇಟ್ಕೊಳ್ಳೇಬೇಕಾಗ್ಬೋದು. ಹಂಗೇನಿಲ್ಲ ಇಲ್ಲಿ, ಇದು ನಮ್ಗೆ ಬೇಡ ಅಂದರೆ ನಾವು ರಿಟರ್ನ್ ಕೂಡ ಹಾಕ್ಬೋದು. ಓ ಚೆನ್ನಾಗಿದೆ ಬಟ್ಟೆಗಳು. ಯಾರೆಲ್ಲ ಇನ್ನು ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ದೆ ಬಟ್ಟೆ ಚೆನ್ನಾಗಿಲ್ಲ ಅಂತೆಲ್ಲ ಅನ್ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ, ಬೇಗ ಬೇಗ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಬೇಗ ಬೇಗ ಎಲ್ಲರೂ ಬುಕ್ ಮಾಡ್ಕೊಳ್ಳಿ. ನನ್ನ ಮಗಳಂತೂ ರೀಲ್ಸ್ ಕೂಡ ಮಾಡಿಬಿಟ್ಲು ಇದ್ರ ವಿ ಇದ್ರ ಜೊತೆಗೆ ಎರಡು ಒಂದು ನಾಲ್ಕೈದು ಎಲ್ಲ ಡ್ರೆಸ್ ಹಾಕಿ ರೀಲ್ಸ್ ಕೂಡ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಕೂಡ ಮಾಡಿಬಿಟ್ಟಿದ್ದೀನಿ. ಸೊ ಇನ್ಸ್ಟಾಗ್ರಾಮ್ I ಡಿನ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವ್ಲಾಗ್ ಕೂಡ ಬರ್ತಾ ಇರುತ್ತೆ. ಆ್ಯಂಡ್ ಮೀಶೋಯಿಂದ ಏನೆಲ್ಲ ನಾನು ತೊಗೋತೀನಿ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you all, bye bye.